Puttakkana Makkalu serial ಸದ್ಯ ರೋಚಕ ಘಟ್ಟ ತಲುಪಿದೆ. ಪುಟ್ಟಕ್ಕಳಿಗೆ ಮಗಳು ಬದುಕಿರುವ ವಿಚಾರ ಗೊತ್ತಾಗಿದೆ. ಸಹನಾಳನ್ನು ಹುಡುಕಿಕೊಂಡು ಪುಟ್ಟಕ್ಕ ಬೆಂಗಳೂರಿಗೆ ಬಂದಿದ್ದಾಳೆ. ಇತ್ತ ಸ್ನೇಹ ಕೂಡ ದೆಹಲಿಗೆ ಹೋಗಿದ್ದಾಳೆ. ಈ ಬೆನ್ನಲ್ಲೇ ಸ್ನೇಹ ಪಾತ್ರ ಮಾಡ್ತಿರುವ ಸಂಜನಾ ಬುರ್ಲಿ ಈ ಪಾತ್ರಕ್ಕೆ ಗುಡ್ ಬೈ ಹೇಳ್ತಾರಾ, ಈ ನಟಿ ಪಾತ್ರಕ್ಕೆ ಬೇರೆ ನಟಿ ಎಂಟ್ರಿ ಕೊಡ್ತಾರಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಇದಕ್ಕೆ ಕಾರಣ ಸೀರಿಯಲ್ ಡೈರೆಕ್ಟರ್ ನಡೆ. ಹೌದು, ಸೀರಿಯಲ್ನಲ್ಲಿ ಸ್ನೇಹ ಪಾತ್ರವನ್ನ ದೆಹಲಿಗೆ ಕಳುಹಿಸಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಟಿಯೊಬ್ರು ಬೇಕು ಅಂತ ಪೋಸ್ಟ್ ಮಾಡಿದ್ದಾರೆ. ಈ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗೆ ಫ್ಯಾನ್ ಬೇಸ್ ದೊಡ್ಡದಿದೆ. ಉಮಾಶ್ರೀ ಆಕ್ಟಿಂಗ್ಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಒಬ್ಬ ತಾಯಿ ಹಾಗೂ ಮೂವರು ಹೆಣ್ಣು ಮಕ್ಕಳ ಬದುಕಿನ ಕಥಾಹಂದರವಿರುವ ಪುಟ್ಟಕ್ಕನ ಮಕ್ಕಳು ವೀಕ್ಷಕರ ಅಚ್ಚುಮೆಚ್ಚಿನ ಧಾರಾವಾಹಿಯಾಗಿದೆ. ಸೀರಿಯಲ್ ಕತೆ ಕೂಡ ರೋಚಕ ತಿರುವು ಪಡ್ಕೊಂಡಿದೆ. ಹೊಸತನದ ಜೊತೆಗೆ ವೀಕ್ಷಕರನ್ನ ಹಿಡಿದಿಟ್ಟುಕೊಳ್ಳುತ್ತಿರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸದ್ಯ ಬಂಗಾರಮ್ಮನ ಬದಲು ಸಿಂಗಾರಮ್ಮನ ವರಸೆ ಜೋರಾಗಿದೆ. ಒಂದು ಕಡೆ ಸಹನ ಹೊಸ ಬದುಕು ಆರಂಭಿಸುತ್ತಿದ್ದಾಳೆ, ಮತ್ತೊಂದು ಕಡೆ ಪುಟ್ಟಕ್ಕ ಮಗಳನ್ನ ಹುಡುಕಿಕೊಂಡು ಬೆಂಗಳೂರಿಗೆ ಹೋಗಿದ್ರೆ ಆಕೆಯ ಮೇಲೆ ಕಳ್ಳತನದ ಆರೋಪ ಹೊರಿಸಲಾಗಿದೆ. ಇವೆಲ್ಲದರ ಮಧ್ಯೆ ಸೀರಿಯಲ್ನಲ್ಲಿ ಏಕಾಏಕಿ ಸ್ನೇಹ IPS pass ಆಗಿದ್ದು ದೆಹಲಿಗೆ ಹೋಗ್ಬೇಕು ಅಂತ ತೋರಿಸಲಾಗಿದೆ. ಸ್ನೇಹ ದೆಹಲಿಗೆ ಹೋಗಿದ್ದು ಮಾತ್ರ ಸಾಕಷ್ಟು ಅಚ್ಚರಿ ಮೂಡಿಸಿದೆ. ಹೌದು, ಸ್ನೇಹ ದೆಹಲಿಗೆ ಹೋಗ್ತಿರುವ ಬೆನ್ನಲ್ಲೇ ಸ್ನೇಹ ಪಾತ್ರಕ್ಕೆ ಹೊಸ ನಟಿಯ ಎಂಟ್ರಿ ಆಗಲಿದೆ ಅನ್ನೋ ಮಾತು ಕೇಳಿ ಬಂದಿದೆ. ಸಾಮಾನ್ಯವಾಗಿ ಧಾರಾವಾಹಿಗಳಲ್ಲಿ ಈ ರೀತಿ ಬೇರೆ ಊರಿಗೆ ಹೋದಾಗ, ಅಪಘಾತ ಆದಾಗ ಪಾತ್ರಗಳ ಬದಲಾವಣೆ ಆಗೋದು ಸಹಜ. ಹಾಗೆಯೇ ಇಲ್ಲಿಯೂ ಕೂಡ ಅದೇ ರೀತಿ ಮಾಡ್ತಾರಂತ ಕುತೂಹಲ ಶುರುವಾಗಿದೆ. ಇದಕ್ಕೆ ಕಾರಣ ನಿರ್ದೇಶಕರ ನಡೆ. ಕೆಲ ದಿನಗಳ ಹಿಂದೆ ಈ ಧಾರಾವಾಹಿ ನಿರ್ದೇಶಕ ಆರೂರು ಜಗದೀಶ್ ಅವರು ಹೊಸ ಪ್ರಧಾನ ಪಾತ್ರಕ್ಕೆ 25 ವರ್ಷದ ಹುಡುಗಿಯರು ಬೇಕಾಗಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರು. ಈ ಬೆನ್ನಲ್ಲೇ ಆರೂರು ಜಗದೀಶ್ ಅವರು ಹೊಸ ಪಾತ್ರವನ್ನ ಪರಿಚಯ ಮಾಡ್ತಿದ್ದಾರಾ ಅಥವಾ ಬೇರೆ ಪಾತ್ರವನ್ನ ರೀಪ್ಲೇಸ್ ಮಾಡ್ತಾರೆ ಎಂಬ ಪ್ರಶ್ನೆ ಎದುರಾಗಿದೆ. ಈ ಸೀರಿಯಲ್ನಲ್ಲಿ ಸ್ನೇಹ ಪಾತ್ರಕ್ಕೆ ದೊಡ್ಡ ಮಟ್ಟದ ಅಭಿಮಾನಿ ಬಳಗ ಇದೆ. ಸ್ನೇಹ ಪಾತ್ರಧಾರಿ ಬದಲಾದ್ರೆ ವೀಕ್ಷಕರು ತುಂಬಾ ಬೇಸರ ಮಾಡಿಕೊಳ್ತಾರೆ. ಆದ್ರೆ ಈ ಬಗ್ಗೆ ವಾಹಿನಿಯಾಗ್ಲಿ ಸಂಜನಾ ಬುರ್ಲಿ ಅವರೇ ಆಗ್ಲಿ ಯಾವುದೇ ಮಾಹಿತಿ ಕೊಟ್ಟಿಲ್ಲ. ನಿಮ್ಮ ಪ್ರಕಾರ ಸ್ನೇಹ ಪಾತ್ರಕ್ಕೆ ಹೊಸ ನಟಿ ಎಂಟ್ರಿ ಆಗ್ಬೋದಾ ಅಥವಾ ಸೀರಿಯಲ್ಗೆ ಹೊಸ ಪಾತ್ರ ಎಂಟ್ರಿ ಕೊಡ್ಬೋದಾ? ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.